ನಿಮ್ಮ ಜೀವನದಲ್ಲಿ ಅತಿಯಾದ ಶ್ರೀಮಂತಿಕೆ ಬರೋ ಮುನ್ನ ಒಂದಷ್ಟು ಮುನ್ಸೂಚನೆಗಳು ಸಿಗತ್ವೆ. ಅವೇನು ಅಂತ ನೋಡೋಣ ಬನ್ನಿ. ಈ ಚಿಹ್ನೆಗಳು ನಿಮ್ಮ ಜೀವನದಲ್ಲಿ ಅತಿ ದೊಡ್ಡ ಮತ್ತು ಸಂಪದ್ಭರಿತ ಬದಲಾವಣೆಗಳಾಗಿರುತ್ತವೆ. ಲಕ್ಷ್ಮೀ ದೇವಿಯು ನಿಮ್ಮ ಮನೆಗೆ ಆಗಮಿಸಿರ್ತಾಳೆ ಎಂದರ್ಥ. ಇನ್ನು ಹಿಂದೂ ಧರ್ಮ ಗ್ರಂಥದಲ್ಲಿ ಸನ್ಮಾನ್ಯ ಶ್ರೀ ಲಕ್ಷ್ಮೀ ದೇವಿಯನ್ನ ಸಂಪತ್ತಿನ ಅಧಿದೇವತೆ ಅಂತಲೇ ಕರೆಯಲಾಗತ್ತೆ. ಲಕ್ಷ್ಮೀ ದೇವಿಯು ಯಾರ ಮೇಲೆ ಒಲವನ್ನು ತೋರ್ತಾಳೋ ಅವರ ಮನೆಯಲ್ಲಿ ಎಂದಿಗೂ ಹಣದ ಕೊರತೆಯೇ ಬರುವುದಿಲ್ಲ. ಅಷ್ಟರ ಮಟ್ಟಿಗೆ ಲಕ್ಷ್ಮಿ ಆ ಮನೆಯಲ್ಲಿ ನೆಲೆಸಿರ್ತಾಳೆ. ಹಾಗಾದರೆ ಲಕ್ಷ್ಮೀ ದೇವಿ ಮನೆಗೆ ಬರ್ತಿದ್ದಾಳೆ ಅಥವಾ ನಿಮ್ಮನ್ನು ಶ್ರೀಮಂತರನ್ನಾಗಿ ಮಾಡ್ತಿದ್ದಾಳೆ ಅಂದರೆ ಏನೆಲ್ಲ ಮುನ್ಸೂಚನೆಗಳು ಬರುತ್ತೆ ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಅದಕ್ಕೂ ಮುನ್ನ ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಎಂದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನನ್ನು ಕ್ಲಿಕ್ ಮಾಡೋ ಮೂಲಕ ಒಂದಷ್ಟು ಜ್ಯೋತಿಷ್ಯದ ವಿಚಾರಗಳನ್ನು ಬೇಗ ತಿಳ್ಕೊಳ್ಬಹುದು. ಎಸ್, ಇನ್ನು ಕಮೆಂಟ್ ಬಾಕ್ಸ್ನಲ್ಲಿ ಓಂ ಲಕ್ಷ್ಮೀ ನಾರಾಯಣ ಸ್ವಾಮಿಯೇ ನಮಃ ಅಂತ ಬರ್ಕೊಳ್ಳಿ. ಮೊದಲಿಗೆ ಕೈಗಳಲ್ಲಿ ತುರಿಕೆ ಬರೋದು. ತುರಿಕೆ ಉಂಟಾದರೆ ಅದನ್ನು ಶುಭ ಮತ್ತು ಒಳ್ಳೆಯ ಸಂಕೇತ ಅಂತ ಪರಿಗಣಿಸಲಾಗುತ್ತೆ. ಇದರ ಅರ್ಥ ಜೀವನದಲ್ಲಿ ಹಣಕ್ಕೆ ಸಂಬಂಧಿಸಿದಂಥ ಅನೇಕ ಸಮಸ್ಯೆಗಳು ದೂರವಾಗುತ್ತವೆ. ಇನ್ನು ಶಂಖದ ಧ್ವನಿ ಕೇಳಿಸೋದು. ಶಂಖದ ಧ್ವನಿ ನಿಮಗೆ ಬೆಳ್ಳಂಬೆಳಿಗ್ಗೆ ಕೇಳಿಸಿದ್ರೆ ಒಳ್ಳೆಯ ಬದಲಾವಣೆ ಬರುತ್ತೆ ಅಂತ ಅರ್ಥ. ಜೊತೆಗೆ ಸಮಯ ಕೂಡ ಬದಲಾಗತ್ತೆ ಅಂತ ಅರ್ಥ. ಜೊತೆಗೆ ಜೀವನದಲ್ಲಿ ಅತಿ ದೊಡ್ಡ ಸಾಧನೆಯೊಂದು ನಿಮಗಾಗಿ ಕಾಯ್ತಾ ಇರುತ್ತೆ ಅಂತ ಅರ್ಥ. ಇನ್ನು ಮೂರನೆಯದಾಗಿ ನಿಮ್ಮ ಮನೆಯಲ್ಲಿ ಇದ್ದಕ್ಕಿದ್ದಂತೆ ಸಾಲಾಗಿ ನಡೆಯುವಂಥ ಕಪ್ಪು ಇರುವೆಗಳು ಕಾಣಿಸಿಕೊಂಡು ಅವು ಆಹಾರ ಪದಾರ್ಥಗಳ ಮೇಲೆ ಇರೋದಕ್ಕೆ ನಿಮ್ಮ ಮನೆಯಲ್ಲಿ ಲಕ್ಷ್ಮೀ ದೇವಿಯು ಪ್ರವೇಶಿಸಿದ್ದಾಳೆ ಅಂತ ನೀವು ಅರ್ಥ ಮಾಡ್ಕೊಳ್ಬೋದು. ಇನ್ನು ನಾಲ್ಕನೆಯದಾಗಿ ನೋಡೋದಾದರೆ, ಬೆಳಗ್ಗೆ ಬೆಳಿಗ್ಗೆ ಹಸು ನಿಮ್ಮ ಮನೆ ಬಾಗಿಲಿಗೆ ಬಂದು ಅಂಬೆಗಾಲು ಹಾಕಿದ್ರೆ ಅಥವಾ ನಿಮ್ಮ ಮನೆ ಬಾಗಿಲಿಗೆ ಬಂದು ನಿಂತಿದ್ರೆ ಅದಕ್ಕೆ ಪಾಲಕ್ ಸೊಪ್ಪನ್ನು ತಿನ್ನಿಸಿ ಅಥವಾ ಬಾಳೆಹಣ್ಣನ್ನು ತಿನ್ನಿಸಿ ಕಳಿಸಿ. ಇದು ಸಾಕ್ಷಾತ್ ಲಕ್ಷ್ಮೀ ದೇವಿಯೇ ಬರ್ತಿದ್ದಾಳೆ ಎಂಬ ಅರ್ಥ. ಇನ್ನು ನಿಮ್ಮ ಮನೆಯಲ್ಲಿ ತುಳಸಿ ಗಿಡ ದಟ್ಟವಾಗಿ ಸಮೃದ್ಧಿಯಾಗಿ ಬೆಳೆದ್ರೆ ಅದು ಕೂಡ ಸಂಪತ್ತಿನ ಲಕ್ಷಣ. ಜೊತೆಗೆ ಇನ್ನು ಪೊರಕೆ ಮತ್ತು ಲಕ್ಷ್ಮೀ ದೇವಿಗೆ ಆಳವಾದ ಸಂಬಂಧವಿರುತ್ತೆ. ಹಾಗಾಗಿ ಪೊರಕೆನ ಯಾವತ್ತೂ ಕಾಲಲ್ಲಿ ತುಳಿಬಾರ್ದು. ಸೊ ಪೊರಕೆ ಯಾವಾಗಲೂ ಒಂದೇ ರೀತಿಯಾಗಿದ್ದರೆ ಅದು ಕೂಡ ನಿಮ್ಮ ಶ್ರೀಮಂತಿಕೆಯನ್ನು ತೋರಿಸುತ್ತೆ. ಪೊರಕೆನ ಯಾವತ್ತಿದ್ರೂ ನೀವು ಕಾಲಲ್ಲಿ ಒದೆಯೋದಾಗಲಿ ಅಥವಾ ಮೂಲೆಯಲ್ಲಿ ಒತ್ತರಿಸೋದಾಗಲಿ ಮಾಡಬೇಡಿ. ಇನ್ನು ಬೆಳಿಗ್ಗೆ ಮನೆಯಿಂದ ಹೊರಗೆ ಹಣ ಬಿದ್ದಿರೋದು ಕಂಡು ಬಂದರೆ ಅದು ಹಣದ ಆಗಮನದ ಸಂಕೇತವಾಗಿರುತ್ತೆ. ಬಂದ ತಕ್ಷಣ ಅದನ್ನು ನೀವು ಎತ್ತಿಟ್ಕೊಳ್ಬಹುದು, ಅದರಿಂದ ಯಾವುದೇ ಪ್ರಾಬ್ಲಮ್ ಆಗೋದಿಲ್ಲ. ಇನ್ನು ನಿಮ್ಮ ಮನೆಯ ಮೇನ್ ಬಾಗಿಲಿಗೆ ಬಿಳಿ ಎಕ್ಕದ ಗಿಡ ಬೆಳೆದ್ರೆ, ಅಂದರೆ ನಿಮ್ಮ ಮನೆ ಬಾಗಿಲು ತೆಗೆದ ತಕ್ಷಣ ಅಲ್ಲೇನಾದ್ರು ಬಿಳಿ ಎಕ್ಕದ ಗಿಡ ಕಾಣಿಸಿದ್ರೆ ಅದು ಕೂಡ ನಿಮಗೆ ಒಳ್ಳೆಯ ಸಂಕೇತ. ಇನ್ನು ಬೆಕ್ಕು ಆಗಾಗ್ಗೆ ಮರಿಗಳನ್ನು ಹಾಕೋದು, ಮರಿಗಳಿಗೆ ಜನ್ಮ ನೀಡೋದು, ಅದರ ಸತಿಯನ್ನು ನೋಡೋದು ಕೂಡ ಬಹಳಷ್ಟು ಬೆಲೆ ಬಾಳುವಂತಹ ಒಂದು ವಸ್ತು ನಿಮ್ಮ ಮನೆಗೆ ಬರುವಂತಹ ಮುನ್ಸೂಚನೆ ಆಗಿರುತ್ತೆ. ಇದು ಕೂಡ ನಿಮ್ಮ ಮನೆಗೆ ಶ್ರೀಮಂತಿಕೆಯ ಒಂದು ಅರ್ಥ ಅಂತಲೇ ಹೇಳ್ಬೋದು. ಇನ್ನು ನಿಮ್ಮ ಮನೆಯಲ್ಲಿ ಒಂದೇ ಕಡೆ ಮೂರು ಹಲ್ಲಿಗಳು ಜೊತೆಯಲ್ಲಿರೋದು ಕಂಡು ಬಂದರೂ ಮಹಾಲಕ್ಷ್ಮೀ ದೇವಿಯ ಆಗಮನ ಅಂತಲೇ ಹೇಳಬಹುದು. ದೀಪಾವಳಿ ಹಬ್ಬದ ದಿನ ತುಳಸಿ ಗಿಡದಲ್ಲಿ ಹಲ್ಲು ಹಲ್ಲಿ ಏನಾದರೂ ಕಂಡು ಬಂದರೆ ಅದು ಅತ್ಯಂತ ಶುಭ ಅಂತ ಪರಿಗಣಿಸಲಾಗತ್ತೆ. ಒಟ್ಟಾರೆ ನೋಡಿದ್ರಲ್ಲ ವೀಕ್ಷಕರೇ, ಲಕ್ಷ್ಮೀದೇವಿ ನಿಮ್ಮ ಮನೆಗೆ ಒಲಿಯುವಂಥ ಶುಭ ಸಂಕೇತಗಳು ಯಾವ್ಯಾವುದು ಅಂತ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಹಳಷ್ಟು ಮುಖ್ಯವಾದಂಥ ವಿಷಯಗಳನ್ನು ತಿಳಿಸ್ತಾ ಹೋಗ್ತೀವಿ. ಧನ್ಯವಾದಗಳು.